Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಹೋಟೆಲಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ರೆಡಿ ಟೈಮ್ ಲೆವೆನ್ ತರ್ಟಿ ಮೇಲೆ ಆಗಿದೆ. ಸೊ ಬೆಳಗ್ಗೆ ಕೆಲಸ ಎಲ್ಲ ಮುಗಿಸಿ ಹೋಟೆಲ್ಗೆ ಬರೋ ಅಷ್ಟರಲ್ಲಿ ಇಷ್ಟೊತ್ತಾಗೋಯಿತು. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಸೊ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಹೋಟೆಲಲ್ಲಿ ತಿಂಡಿ ಒಂದೇ ಮಾಡಿದ್ದು. ಮಧ್ಯಾಹ್ನ ಯಾರೋ ಆರ್ಡ್ರ್ ಕೊಟ್ಟಿದ್ರು ಅಂತ ಹೇಳಿಬಿಟ್ಟು ಆರ್ಡ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಊಟನ ರೆಡಿ ಮಾಡಿದ್ವಿ. ನಾವು ಕೂಡ ಹೋಟೆಲಲ್ಲೇ ಊಟನ ಮುಗಿಸ್ಕೊಂಡು ಆಮೇಲೆ ಅಮ್ಮ ಮನೆಗೆ ಬಂದುಬಿಟ್ಟು ಅಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ನಾನು ಮಾಡಬೇಡ, ಫುಲ್ ಬೆವತ್ತು ಹೋಗೈತಿ.
Second floor.
Second floor.
Open ಮಾಡಿ.
ಇದು ಸೇಫ್ಟಿ ಓಪನ್ ಮಾಡಿ. ಅಪ್ಪ ಹಾಕು ನೆನ್ನೆ ಅದು ಫ್ರಿಡ್ಜ್ ಒಳಗಡೆ ಗರಂ ಮಸಾಲೆ ಇಟ್ಟಿದ್ರಂತೆ.
ಹಾಂ
ಅದು ಅವರ ಅಮ್ಮನ ಅವ್ರ ಅಜ್ಜಿನ ತೆಗ್ದವ್ರೆ.
ಹಾಂ
ಅದೇನ್ ಮಾಡೈತೆ, ಹೋಗ್ಬಿಟ್ಟು ಮಖದ ಮೇಲೆ ಬಿಡಿಸ್ಕೊಂತೈತೆ, ಕಣ್ಣೊಳಗೆ ಹೋಗ್ಬಿಟ್ಟೈತೆ.
ಸೊ ಗೈಸ್, ಇವತ್ತು ಸಂಡೇ, ಹೋಟ್ಲು ಕೂಡ ಮಧ್ಯಾಹ್ನ ರಜೆ ಮಾಡಿದ್ದಾರೆ. ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ದಾರೆ. ನಂಗೆ ನಿದ್ದೆ ಬರ್ತಾ ಇಲ್ಲ. ಇಲ್ಲಿ ಮೇಡಮ್ ಅವರು ಬಟ್ಟೆ ಒಣಗಾಕ್ತಾ ಇದ್ದಾರೆ.
ಏ
ನೋಡಿ ಮೇಡಮ್, ಇಲ್ಲೊಂದು ಸ್ವಲ್ಪ.
ಗಬ್ಬು ಗಬ್ಬಾಗಿದೆ.
ನಿಮ್ಮ ಯಜಮಾನ್ರು ಭೀಮನ ಅಮಾವಾಸ್ಯೆ ಕೊಟ್ಟಿದ್ದ ಸ್ಯಾರಿ ತೋರಿಸ್ಲೇ ಇಲ್ಲ.
ಆ, ಇಲ್ಲೇ ವಾರ್ಡ್ರೋಬಲ್ಲಿ ಇದೆ, ತೋರಿಸ್ತೀನಿ.
ಬಾ ತೋರ್ಸ್.
ತೋರಿಸ್ತೀನಿ ತೋರಿಸ್ತೀನಿ, ಬಂದೆ ಎರಡು ನಿಮಿಷ.
ಗೈಸ್, ಪೂಜಂಗೆ ಸ್ಯಾರಿ ಕೊಡ್ಸಿದ್ದಾರೆ ಭೀಮನ ಅಮಾವಾಸ್ಯೆಗೆ. ನಂಗೆ ತೋರ್ಸೇ ಇಲ್ಲ ಯಾವ ಸ್ಯಾರಿ ಅಂತ ಹೇಳ್ಬಿಟ್ಟು. ತೋರ್ಸು ಅಂತ ಕರಿತಿದ್ದೀನಿ. ಮೇಡಮ್ ಅವರು ಫುಲ್ಲು ಬ್ಯುಸಿ ಇದ್ದಾರೆ. ಬಂದೆ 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 ಅಂತ ಹೇಳ್ತಾ ಇದ್ದಾರೆ.
ಯಾಕೋ ಸ್ವಲ್ಪ ಹೊಟ್ಟೆ ಹಶ್ವಾಗ್ತಾಯಿತ್ತು, ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿರಲಿಲ್ಲ, ಅನ್ನ ಸಾಂಬಾರು ಯಾಕೋ ತಿನ್ನೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಸ್ನ್ಯಾಕ್ಸ್ ಏನೇನೋ ಆರ್ಡ್ರ್ ಮಾಡಿದ್ದೀವಿ ಇಬ್ಬರೂ. ಸೊ ಇನ್ನೇನು ಇನ್ನೊಂದು ಎರಡು ನಿಮಿಷ ಬರುತ್ತೆ, ಬಂದ ತಕ್ಷಣ ಚೆನ್ನಾಗಿ ಬ್ಯಾಟಿಂಗ್ ಮಾಡಬೇಕಷ್ಟೇ. ಸಂಜೆ ಆಯಿತು ಅಂದರೆ ಏನಾದರೂ ತಿನ್ನಬೇಕು ತಿನ್ನಬೇಕು ಅನಿಸ್ತಾ ಇರುತ್ತೆ. ಸೊ ಆರ್ಡ್ರ್ ಮಾಡಿದ್ದೀನಿ, ಇನ್ನೊಂದು ಟೂ ಮಿನಿಟ್ಸ್ ಬರ್ತಾ ಇದ್ದಾರೆ, ಕೆಳಗಡೆ ಹೋಗಿ ತೊಗೊಂಬರ್ಬೇಕು. ಪೂಜಾ
ಹಾ,
ಬಾ, ಬಂತು.
ಏನು
ಏನು ಆರ್ಡ್ರ್ ಮಾಡಿದ್ವಿ?
ಬಂದೆ, ಇಸ್ಕೊಂಬರ್ಬೇಕಾ?
ಹ್ಞೂ, ನಾನೇ ಹೋಗಿ ಇಸ್ಕೊಂಬರ್ತೀನಿ ಕೆಳಗಡೆ.
ಓಕೆ.
ಮನೆಯೆಲ್ಲ ಶಿಫ್ಟ್ ಆಗಿದೆ, ಬಟ್ ಏನೂ ನೀಟಾಗಿ ಏನೂ ಜೋಡಿಸಿಲ್ಲ, ಎಲ್ಲ ಹಂಗಂಗೆ ಇದೆ. ಅದಕ್ಕೆ ಇವಾಗ ಖಾಲಿ ಖಾಲಿ ಅನಿಸ್ತಾ ಇದೆ. ಕಿಚನ್ ಆಲ್ಮೋಸ್ಟ್ ಸೆಟ್ ಮಾಡಿದ್ದಾರೆ, ಈ ಥರ ಸೆಟ್ ಮಾಡಿದ್ದಾರೆ. ಏನಪ್ಪ ಅಂದರೆ ಜಾಸ್ತಿ ಏನೂ ಕುಕ್ಕಿಂಗ್ ಮಾಡಲ್ಲ ಮನೇಲಿ, ಜಾಸ್ತಿ ಏನೂ ಕುಕ್ಕಿಂಗ್ ಮಾಡಲ್ವಲ್ಲ, ಹಾಗಾಗಿ ಎಲ್ಲ ಈ ಥರ ಜೋಡಿಸ್ಬಿಟ್ಟಿದ್ದಾರೆ. ಯಾಕೆಂದರೆ ಹೋಟೆಲ್ ಇರೋದ್ರಿಂದ ಬೆಳಗ್ಗೆ ಮಧ್ಯಾಹ್ನ ಅಲ್ಲೇ ಆಗಿಬಿಡುತ್ತೆ ತಿಂಡಿ ಮತ್ತು ಊಟ. ನೈಟ್ ಮಾತ್ರ ಸ್ವಲ್ಪ ಏನಾದರೂ ಕುಕ್ ಮಾಡ್ಕೊತಾರೆ ಅಷ್ಟೇ. ಸೊ ಹಂಗಾಗಿ ಅಷ್ಟೇ ಕಿಚನ್ ಐಟಮ್ಸ್ ಅಷ್ಟೇ ತಂದಿರೋದು, ಇನ್ನೆಲ್ಲ ಊರಲ್ಲಿದೆ. ರೂಮಲ್ಲಿ ಇನ್ನೇನು ಬೆಡ್ ಒಂದು ಮತ್ತು ಸ್ವಲ್ಪ ಬಟ್ಟೆಗಳು ಇಟ್ಕೊಂಡಿದ್ದಾರೆ ಅಷ್ಟೇ. ಇದು ಪೂಜನ್ ರೂಮು, ಮೆಸ್ಸಿ ಮೆಸ್ಸಿ ಆಗಿದೆ ಸ್ವಲ್ಪ, ಈಗ ತಾನೇ ಮಲಗಿದ್ವಲ್ಲ ಹಾಗಾಗಿ. ಸೊ ಇಲ್ಲಿ ವಾರ್ಡ್ರೋಬ್ ಇದೆ, ವಾರ್ಡ್ರೋಬಲ್ಲಿ ಏನೇನು ಇಟ್ಟಿದ್ದಾಳೆ ನೋಡೋಣ ಬನ್ನಿ. ಜೋಡಿಸಿದಾಳ ಇಲ್ವಾ ಅಂತ ಗೊತ್ತಿಲ್ಲ, ಜೋಡಿಸಿದಾಳೆ ಪರವಾಗಿಲ್ಲ. ಮೇಲ್ಗಡೆ ಸ್ವಲ್ಪ ಸ್ಯಾರೀಸ್ ಇಟ್ಕೊಂಡಿದ್ದಾಳೆ, ಇನ್ನೆಲ್ಲ ಅವ್ರ ಊರಲ್ಲೇ ಇದೆ. ತಂದಿಲ್ಲ ಅವಳು, ಎಷ್ಟು ಬೇಕೋ ಅಷ್ಟು ಮಾತ್ರ ತಂದಿಟ್ಕೊಂಡಿದ್ದಾಳೆ, ಇನ್ನೆಲ್ಲ ಊರಲ್ಲೇ ಬಿಟ್ಟು ಬಂದಿದ್ದಾಳೆ. ಈ ಕಡೆ ಏನಿಟ್ಟಿದ್ದಾಳೆ ನೋಡೋಣ. ಈ ಕಡೆ ಎಲ್ಲ ಡೈಲಿ ವೇರ್ಸ್ ಇಟ್ಕೊಂಡಿದ್ದಾಳೆ. ಅಯ್ಯೋ ಫುಲ್ಲು ಟೈಟ್ ಇದೆ, ಶಕ್ತಿನೇ ಇಲ್ಲ ಗೈಸ್ ಎಳೆಯೋಕ್ಕೆ. ಏನೂ ತಿಂದಿಲ್ಲ, ಊಟ ಸರಿಯಾಗಿ ಮಾಡಿಲ್ಲ ಅಲ್ವಾ, ಹಾಗಾಗಿ ಎನರ್ಜಿ ಇಲ್ಲ, ಎನರ್ಜಿ ಫುಲ್ಲು ಡೌನ್ ಆಗಿಬಿಟ್ಟಿದೆ. ಸೊ ನಾನು ಬೆಳಗ್ಗೆ ಬಂದೆ, ಬೆಳಗ್ಗೆ ಅಂದರೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಹಂಗೆ ಬಂದೆ. ಮನೇಲಿ ನಮ್ಮ ಮನೇಲಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದು ಹೋಟೆಲ್ ಹತ್ರ ಹೋಗಿ, ಹೋಟೆಲ್ ಹತ್ರ ಆರ್ಡ್ರ್ ಇತ್ತು, ಊಟ ಆರ್ಡ್ರ್ ಇತ್ತು, ಒಬ್ಬಟ್ಟು ಊಟ. ಸೊ ಅವರಿಗೆ ಕೊಟ್ಬಿಟ್ಟು, ಭಾನುವಾರ ಯೂಶ್ವಲಿ ಮಧ್ಯಾಹ್ನ ಊಟ ಏನು ಮಾಡಲ್ಲ, ತಿಂಡಿ ಒಂದು ಮುಗಿಸ್ಬಿಟ್ಟು ಹೋಟೆಲಲ್ಲಿ ಮಧ್ಯಾಹ್ನ ರಜೆ ಮಾಡ್ಕೊಂಡು ಬರ್ತಾರೆ. ಇವತ್ತು ಸ್ವಲ್ಪ ಆರ್ಡ್ರ್ ಇತ್ತು ಅಂತ ಹೇಳ್ಬಿಟ್ಟು ಆರ್ಡ್ರಿಗಷ್ಟೇ ಮಾಡಿ ಪ್ಯಾಕ್ ಮಾಡಿ ಕೊಟ್ಬಿಟ್ಟು ಬಂದ್ವಿ. ಮನೆಗೆ ಬಂದು ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದೀವಿ. ಅಪ್ಪ ಅಮ್ಮನೂ ರೆಸ್ಟ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಐದು ಗಂಟೆಗೆ ಎದ್ದಿರ್ತಾರಲ್ವ, ಸೊ ರೆಸ್ಟ್ ಬೇಕಲ್ವ ಎಲ್ರಿಗೂ. ಸಂಡೇ ಮಾತ್ರ ರೆಸ್ಟ್ ಅಷ್ಟೇ. ಸೊ ನಾಳೆ ಅಂದರೆ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಇದ್ದೇ ಇರುತ್ತೆ. ಸೊ ಮನೆಗೆ ಬರೋ ಅಷ್ಟರಲ್ಲಿ ಸೆವೆನ್ ಏಯ್ಟ್ ಆಗಿರುತ್ತೆ, ಅವರು ರೆಸ್ಟ್ ಇರಲ್ಲ. ಸಂಡೇನೇ ಆಲ್ಮೋಸ್ಟ್ ರೆಸ್ಟ್ ತೊಗೊಂಬಿಡ್ಬೇಕು. ನಾನು ಈವ್ನಿಂಗ್ ಮನೆಗೆ ಹೋಗ್ತೀನಿ, ಅಲ್ಲಿವರೆಗೂ ಇಲ್ಲೇ ಇರ್ತೀನಿ. ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆರಾಮಾಗಿ ಆಮೇಲೆ ನಮ್ಮ ಮನೆಗೆ ಹೋಗೋದು. ಬಾರಮ್ಮ, ತೋರಿಸು ಸ್ಯಾರಿನ.
ಮೇಡಮ್ ಅವರು ಫುಲ್ಲು ಸಂಡೇ ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀರಾ. ಗೈಸ್, ಭೀಮನ ಅಮಾವಾಸ್ಯೆಲಿ ಅವ್ರ ಯಜಮಾನ್ರು ಕೊಡ್ಸಿರೋ ಸ್ಯಾರಿ ತೋರಿಸ್ತಾ ಇದ್ದಾಳೆ, ನೋಡೋಣ ಹೆಂಗಿದೆ ಅಂತ ಹೇಳ್ಬಿಟ್ಟು. ಡಾರ್ಕ್ ಪರ್ಪಲ್ ಅಲ್ಲ ನೋಡಿ ಗೈಸ್, ಸ್ಯಾರಿ ಹೆಂಗಿದೆ ತೋರಿಸ್ತೀನಿ ಕೊಡಿ. ಕಲರ್ ಚೆನ್ನಾಗಿದೆ, ಡಾರ್ಕ್ ಪರ್ಪಲ್. ಗ್ರೀನ್ ಬ್ಲೌಸಾ ಕಾಂಟ್ರಾಸ್ಟಲ್ಲಿ ಕೊಟ್ಟಿದ್ದಾನೆ.
ಹ್ಞೂ
ಮೈಸೂರು ಸಿಲ್ಕ್ ಥರನೇ ಸ್ವಲ್ಪ. ಮೈಸೂರು ಸಿಲ್ಕೇನಾ? ಹಾಂ,
ಹ್ಞೂ ಕ್ರೇಪ್ ಸಿಲ್ಕ್.
ಮೈಸೂರು ಸಿಲ್ಕ್ ಸ್ಯಾರಿ ಕೊಡಿಸಿದ್ದಾರೆ ಫ್ರೆಂಡ್ಸ್. ನೋಡಿ ಚೆನ್ನಾಗಿದೆ. ಕಲರ್ ಇಷ್ಟ ಆಯಿತು, ಡಾರ್ಕ್ ಕಲರ್ ಅವಳಿಗೂ ಚೆನ್ನಾಗಿ ಕಾಣಿಸುತ್ತೆ. ಡಾರ್ಕ್ ಕಲರ್ ವೈಟ್ ಇರೋರಿಗೆ ಡಾರ್ಕ್ ಕಲರ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಕಲರ್ ಕಾಂಬಿನೇಷನ್ ಕೂಡ ಇಷ್ಟ ಆಯಿತು. ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬಂದಿದೆ, ಗ್ರೀನ್ ಬ್ಲೌಸ್ ಬಂದಿದೆ, ಬಾರ್ಡರ್ ಚೆನ್ನಾಗಿದೆ. ಇವಾಗೆಲ್ಲ ಚೆಕ್ಸೇ ಸ್ವಲ್ಪ ಟ್ರೆಂಡಿಂಗಲ್ಲಿ ಇರೋದು, ಸೊ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಸ್ಟಿಚ್ ಮಾಡಿಸಿಲ್ಲ, ಸ್ಟಿಚ್ ಕೊಟ್ಟಿಲ್ಲ. ಹಬ್ಬದಷ್ಟಲ್ಲಿ ಸ್ಟಿಚ್ ಮಾಡಿಸ್ಕೊಡೆ,
ಯಾರಿಗೆ ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನನಗೂ ಚೆನ್ನಾಗಿ ಕಾಣಿಸುತ್ತಲ್ಲ.
ಹ್ಞೂ
ನನ್ನ ಹತ್ರ ಈ ಕಲರ್ಸ್ ಇದೆ, ಎರಡು ಸ್ಯಾರಿ ಇದೆ ಈ ಕಲರ್, ಚೆನ್ನಾಗಿದೆ ಸ್ಯಾರಿ. ಸೊ ಇದು ಪೂಜಾ ಮೇಡಮ್ ಅವ್ರದ್ದು ಭೀಮನ ಅಮಾವಾಸ್ಯೆ gift. ಸೊ ನಾನು ಏನೂ ತಗೊಂಡಿಲ್ಲ, ಅಮೌಂಟ್ ಕೊಟ್ಟಿದ್ದಾರೆ ಅಷ್ಟೇನೆ, ಏನೂ ತಗೊಂಡಿಲ್ಲ gift. ನೋಡೋಣ ಏನು ತಗೊಳ್ಳೋದು ಅಂತ ಹೇಳ್ಬಿಟ್ಟು. ಫುಡ್ ಆರ್ಡರ್ ಮಾಡಿದ್ವಲ್ಲ, ಇವಾಗ ತಾನೇ ಬಂದಿದೆ. ಬನ್ನಿ ಕೆಳಗಡೆ ಹೋಗಿ ಈಸ್ಕೊಂಡು ಬರೋಣ. ಸ್ಟೆಪ್ಸ್ ಅಂತೂ ಹತ್ತಿ ಇಳಿಯೋಕ್ಕಾಗಲ್ಲ ಗೈಸ್. ಸೆಕೆಂಡ್ ಫ್ಲೋರಲ್ಲಿ ಇರೋದ್ರಿಂದ ಕಾಲೆಲ್ಲ ನೋವಾಗ್ಬಿಡುತ್ತೆ, ಸುಸ್ತಾಗ್ಬಿಡುತ್ತೆ. ಇದೇ ಗೈಸ್ ನಮ್ಮ ಹೋಟೆಲ್ಲು. ಗಾಡಿಗಳೆಲ್ಲ ಇಲ್ಲೇ ಹಾಕಿದೀವಿ. ಮೇಲ್ಗಡೆ ಕಾಣಿಸ್ತಿದೆಯಲ್ಲ ಅಲ್ಲಿ ಅದು ಮನೆ, ಬಟ್ಟೆ ಒಣಗಾಕಿದೀವಲ್ಲ ಅದು ಮನೆ, ಹೋಟೆಲ್ ಇದು. ಸೊ ಬಂದಿದ್ದೀವಿ ಅಂದ್ರೆ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡೋಣ. ಹೊಟ್ಟೆ ಬೇರೆ ಹಸಿತಾ ಇದೆ, ಸರಿಯಾಗಿ ಊಟ ಮಾಡಿಲ್ಲ. ನನ್ನ ಗಾಡಿ ಅಲ್ಲಿ ನಿಂತಿದೆ ವೈಟ್. ಇದು ಪೂಜಾ ಗಾಡಿ, ಅದು ಡ್ಯಾಡ್ದು. ಎಲ್ಲ ಇಲ್ಲೇ ನಿಲ್ಸೋಗಿದ್ವಿ, ಆಮೇಲೆ ಬಂದು ಒಳಗಡೆಗೆ ಹಾಕಬೇಕು. ಸೊ ಬಂದರು, ಇಸ್ಕೊಂಡು ಹೋಗಿ ಫುಡ್ ಬ್ಯಾಟಿಂಗ್ ಮಾಡೋದಷ್ಟೇ. ಗೈಸ್ ಬಂತು ಸ್ವಿಗ್ಗಿಲಿ ಪಾರ್ಸಲು, ಇಸ್ಕೊಂಡು ಹೋಗ್ತಾ ಇದ್ದೀನಿ. ಬಿಸಿ ಬಿಸಿ ಇದೆ.
ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಹೊಟ್ಟೆ ಹಸ್ದಿರೋದಕ್ಕೂ ಅದಕ್ಕೂ ಸ್ಮೆಲ್ಲಿಗೆ ಯಾವಾಗ ತಿಂತೀನಿ, ಯಾವಾಗ ಬ್ಯಾಟಿಂಗ್ ಮಾಡ್ತೀನಿ ಅಂತ ಅನಿಸ್ತಾ ಇದೆ. ಇವಾಗ ಸೆಕೆಂಡ್ ಫ್ಲೋರ್ಗೆ ಹೋಗಬೇಕು. Second floor. Pooja, come. Light on ಮಾಡು. ಈಗ ಓಪನ್ ಮಾಡ್ತೀನಿ. ಹಾಂ, ನನ್ನ ವ್ಲಾಗ್ಸಲ್ಲಿ ನಾನು ಕಾಣಿಸ್ಬೇಕು. ಆಮೇಲೆ ಬಿಸಿ ಬಿಸಿ ಇತ್ತು, ನೋಡೋಣ ಏನಾಗಿದೆ ಅಂತ.